ತಮ್ಮ ಹೆಸರು ಮೇಡಮ್?
ನಮ್ಮ ಹೆಸರು ಕೀರ್ತನಾ ಅಂತ.
ಹಾಂ ಮೇಡಮ್, ಇಲ್ಲಿ ನೀವು ಮೋದಿ ಅವರು ವರ್ಚಸ್ ಹೇಗಿದೆ ಮೇಡಮ್ ಕೇಂದ್ರದಲ್ಲಿ? ಮೋದಿ ಅವರು ಬರಬೇಕಾ ಅಥವಾ ಈಗ ಹತ್ತು ವರ್ಷ ಆಡಳಿತ ಮಾಡಿದ್ದಾರೆ, ಸೊ ಬದಲಾ ಬದಲಾವಣೆ ಏನಾದ್ರು ಆಗ್ಬೇಕು?
ನನಗೆ ಸರ್ ಮೋದಿ ಬೇಕು ಸರ್. ನನಗೆ ಅವರು ನಮ್ಮ ದೇವರು, ಅವರು ನಮ್ಮ ಮನೆ ದೇವರು, ಅವ್ರು ನಮ್ಗೆ ಬೇಕೇ ಬೇಕು ಸರ್.
ಹಾಂ,
ಮೋದಿ ಇಲ್ಲ ಅಂದರೆ ಜೀವನನೇ ಬೇಡ, ಬೇಕಾದ್ರೆ ಸತ್ತೇ ಹೋಗ್ಬಿಡ್ತೀವಿ.
ದೇಶ ಉಳ್ ದೇಶ ಚೆನ್ನಾಗಿ ನಡೆಸ್ತಾರೆ.
ಮೋದಿ ಬೇಕೇ ಬೇಕು ನನಗೆ. ದೇಶ ನಡೆಸ್ತಾರೆ ಅವ್ರು, ನಮ್ಗೆ ಬೇಕೇ ಬೇಕು ಸರ್.
ಹ್ಞೂ ಅಲ್ಲ, ಈ ಗ್ಯಾರಂಟಿಗಳು ಕೊಟ್ಟವ್ರಲ್ಲ ಈಗ ಹೆಣ್ಮಕ್ಳಿಗೆಲ್ಲ.
ಗ್ಯಾರಂಟಿ ಅವರು ಕೊಡ್ಲಿ ಕೊಡದೆ ಹೋಗ್ಲಿ ಸರ್, ನಾವು ಅವ್ರು ಗ್ಯಾರಂಟಿ ಕೊಡ್ತಾರೆ ಅಂತ ಹಾಕಲ್ಲ ಸರ್.
ಹಾಂ ಹ್ಞೂ
ಅವ್ರು ನಮ್ಗೆ ಒಳ್ಳೇದು ಮಾಡ್ತಾರಂತ ನಮ್ಗೆ ಚೆನ್ನಾಗಿ ಗೊತ್ತಿದೆ ಸರ್.
ಹ್ಞೂ ಅಂದರೆ ಈಗ ಮೋದಿ ಅವ್ರ ಮುಖ ನೋಡ್ಕೊಂಡು ಓಟ್ ಹಾಕ್ತಾರೆ ಇಲ್ಲಿ. ಈ ಬಿ ಜೆ ಅಲ್ಲಿ ಮೋದಿ ಅವರು ಸೆಂಟ್ರಲ್ ಬರಲಿ, ಇಲ್ಲಿ ಯಾರಾದರೂ ನಿಲ್ಲಿ, ಇವ್ರನ್ನ ಗೆಲ್ಸೋಣ ಅಂತ ನಿಮ್ಮ ಅಭಿಪ್ರಾಯ.
ಮೋದಿನೇ ಏನೋ ಸರ್, ನಮ್ಗೆ ಮೋದಿ ಇಷ್ಟ ಸರ್ ಅಷ್ಟೇ.
ಹ್ಞೂ ಅಂದರೆ ಅವ್ರು ಗೆಲ್ಲಬೇಕು ಅಂದರೆ ಇಲ್ಲಿ ಗೆಲ್ಲಬೇಕಲ್ಲ, ಎಂ ಪಿ ಗೆಲ್ಲಬೇಕಲ್ಲ, ಓಟ್ ಹಾಕ್ಲೇಬೇಕಲ್ಲ.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಹಾಂ, ಇಲ್ಲಿ ಕುಮಾರಸ್ವಾಮಿ ಅವರು ಮೈತ್ರಿಯಿಂದ ನಿಂತಿದ್ದಾರೆ.
ಆಮೇಲೆ ಇದು ಬಸ್ಸು ಗ್ಯಾರ ಇದು ಶಕ್ತಿ ಮಾಡೋರಲ್ಲ, ಅದು ಬೇಡ ಸರ್ ನಮಗೆ.
ಹ್ಞೂ ಫ್ರೀ ಕೊಟ್ಟಿದ್ದಾರೆ. ಹೌದು. ಹ್ಞೂ
ಯಾಕಂದರೆ ಓಡಾಡೋಕ್ಕೆ ತುಂಬ ಹಿಂಸೆ ಆಗಿದೆ.
ಹ್ಞೂ
ಎಲ್ಲ ಹೆಂಗಸ್ರು ಎಲ್ಲ ತುಂಬ್ಕೋತಾರೆ ಬಸ್ಸಲ್ಲಿ, ನಾವು ಕೆಲಸ ಮಾಡೋರು ಓಡಾಡೋಕ್ಕಾಗಲ್ಲ, ಅದು ಮ ಗೌರವನೇ ಕೊಡ್ತಾ ಇಲ್ಲ.
ಹ್ಞೂ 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 ಹ್ಞೂ
ಅದರಿಂದ ಯಾವುದೇ ಗ್ಯಾರಂಟಿ ಬೇಡ ನಮಗೆ. ಅದು ಅದು ಇದು ಬಸ್ಸು ನಿಲ್ಲಿಸ್ಬಿಟ್ರೆ ಸಾಕು, ಬಾಕಿ ಯಾವುದು ನಮಗೆ ಯಾವುದು ಇಷ್ಟ ಇಲ್ಲ.
ಹ್ಞೂ ಹ್ಞೂ ಗ್ಯಾರಂಟಿ. ಹಾಂ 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 ಸುಮ್ಮನೆ ಬಿಟ್ಟಿಯಾಗಿ ಕೊಡೋದು ಬೇಡ.
ಬಿಟ್ಟು ಅದಕ್ಕೆ ಬೇಡ ಸರ್.
ಹ್ಞೂ ಹಾಂ
ಅವರು ಸರ್ಕಾರನೂ ಚೆನ್ನಾಗಿರ್ಬೇಕು.
ಹೌದು
ನಾವು ಇರೋ ನೆಲನೇ ಗಟ್ಟಿ ಇಲ್ಲ ಅಂದಮೇಲೆ ಇದ್ದು ಏನು ಸರ್ ಪ್ರಯೋಜನ? ಆ ಸರ್ಕಾರ ಚೆನ್ನಾಗಿದ್ರೆ ತಾನೇ ನಾವು ಚೆನ್ನಾಗಿರಕ್ಕೆ.
ಹೌದು ಹೌದು.
ಹ್ಞೂ ಹಾಂ, ನಾವು ಚೆನ್ನಾಗಿರಕ್ಕೆ.
ಖಜಾನೆಯಲ್ಲಿ ದುಡ್ಡಿದ್ರೆ ತಾನೆ ನಾವೆಲ್ಲ ಈಗ.
ಖಜಾನೆನೇ ಖಾಲಿ ಆದಮೇಲೆ ನಾವು ಎಲ್ಲಿ ಸರ್ ಬ ನಾವು ಭಿಕ್ಷುಕರಾಗ್ತಾರ ಇದ್ವಲ್ಲ ಸರ್. ಆ ಗ್ಯಾರಂಟಿ ಏನೂ ಇಷ್ಟ ಇಲ್ಲ ಸರ್ ನನಗೆ.
ಹಾಂ
ಮೊದಲೇ ಹೇಗಿತ್ತು ಆಗಿದ್ರೆ ಸಾಕು.
ಹಾಂ ಕೆಲಸ ಕೊಡಲಿ ಯುವಕರಿಗೆ.
ಕೆಲಸ ಕೊಡಲಿ, ಬಡವ್ರಿಗೆ ಅಂತ ಮನೆ ಕೊಡಲಿ, ಆಮೇಲೆ ಗ್ಯಾಸ್ ಬೇಕಾದ್ರೆ ಒಂದು ಸಬ್ಸಿಡಿ ಕೊಡಲಿ, ನಾವು ಬಡವ್ರಿಗೆ ತೀರಾ ಬಡವ್ರಿಗೆ ಸಹಾಯ ಮಾಡಲಿ, ಶ್ರೀಮಂತರಿಗೆ ಸಹಾಯ ಮಾಡೋದು ಬೇಡ ಸರ್.
ಹಾಂ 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 ಹ್ಞೂ ಹ್ಞೂ
ನಮ್ಮ ಎಲ್ಲ ಶ್ರೀಮಂತರೇ ಚೆನ್ನಾಗಿದ್ದಾರೆ, ಈಗಿನ ಕಾಲದ ಬಡವ್ರು ಯಾರು ಚೆನ್ನಾಗಿಲ್ಲ.
ಹ್ಞೂ
ಅದಕ್ಕೋಸ್ಕರ ಬಡವ್ರು ಚೆನ್ನಾಗಿರ್ಲಿ, ಬಡವ್ರಿಗೆ ಸಹಾಯ ಮಾಡಲಿ, ಅವ್ರಿಗೆ ಅದರಿಂದ ಅವ್ರಿಗೆ ಒಳ್ಳೇದಾಗಲಿ.
ಬಡವ್ರನ್ನ ಗುರುತಿಸಿ ಅವ್ರಿಗೇನು ನ್ಯೂನತೆ ಇದೆ ಅದನ್ನ ಸರಿ ಮಾಡಲಿ.
ಗುರುತಿಸಿ ಆಧಾರ್ ಕಾರ್ಡ್ ನೋಡಿದ್ರೆ ಗೊತ್ತಾಗುತ್ತಲ್ಲ ಸರ್.
ಹೌದು.
ಆಧಾರ್ ಕಾರ್ಡ್ ಹೋದ್ರೆ ಇವ್ರ ಹತ್ರ ಎಲ್ಲಿ ಕಾರ್ ಇದೆಯಾ, ಬಂಗ್ಲೆ ಇದೆಯಾ ಎಲ್ಲ ಗೊತ್ತಾಗುತ್ತೆ. ಅದು ನೋಡಿ ಪರೀಕ್ಷೆ ಮಾಡಿ ಅವ್ರಿಗೆ ಸಹಾಯ ಮಾಡಲಿ, ಬಾಕಿ ಅವ್ರಿಗೆ ಸಹಾಯ ಮಾಡೋದು ಬೇಡ.
ಹ್ಞೂ
ಕೇಂದ್ರ ಸರ್ಕಾರ ಗೌರ್ಮೆಂಟ್ ಚೆನ್ನಾಗಿರ್ಬೇಕು, ಅವರು ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ.
ಹ್ಞೂ
ನೆಲ ಗಟ್ಟಿ ಇದ್ರೇನೆ ನಮ್ಮ ಮನೆ ಇರಕ್ಕೆ ಸಾಧ್ಯ, ನೆಲನೇ ಕುಸ್ದು ಹೋದ್ರೆ ನಾವು ಮನೆಯಲ್ಲಿ ಹೇಗಿರಕ್ಕೆ ಸಾಧ್ಯ ಸರ್?
ಅಂದರೆ ಮೋದಿಯವ್ರನ್ನ ಮೆಚ್ಕೊಂಡಿದ್ದೀರಾ, ಅಷ್ಟು ಮೆಚ್ಕೊಂಡಿದ್ದೀರಾ?
ಹ್ಞೂ ಸರ್, ಮೋದಿ ಅವರು ಎಲ್ಲ ಒಳ್ಳೇದೇ ಮಾಡ್ತಾ ಇದ್ದಾರೆ ಸರ್, ಎಲ್ಲ ಸರಿ ಸರ್, ಅವರು
ಹಾಂ, ಈಗ ರಾಮ ಮಂದಿರ ಕಟ್ಟಿದಾರಲ್ಲ, ಏನು ಅನ್ಸುತ್ತೆ?
ಒಳ್ಳೇದು ಮಾಡಿದ್ದಾರೆ ಸರ್, ಇಷ್ಟ ಆಯಿತು ಸರ್ ನಮಗೆ.
ಹಾಂ, ಇಲ್ಲ ಅವರಿಲ್ಲ.
ಬರೋ ವರ್ಷ ಈ ವರ್ಷ ಹೋಗಲ್ಲ ಸರ್, ಮುಂದಿನ ವರ್ಷ ಹೋಗ್ತೀವಿ.
ಹಾಂ ಹಾಂ ಹಾಂ
ಎಲ್ಲ ಸೌಕರ್ಯಗಳು ಮಾಡ್ತಾ ಇದ್ದಾರೆ, ಮುಂದಿನ ವರ್ಷ ಗ್ಯಾರಂಟಿ ಹೋಗ್ತೀವಿ.
ಹ್ಞೂ ಹ್ಞೂ
ಮೋದಿ ಒಳ್ಳೇದಾಗಲಿ, ಇನ್ನೂ ಒಂದು ಎಷ್ಟು ನೂರಾರು ವರ್ಷ ಬದುಕಲಿ ಅಂತ ನಾವು ಹಾರೈಸ್ತೀವಿ.
ಹಾಂ ಹೌದು.